Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇನ್ನೊಂದು ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ನಡುವೆ ತುಂಬ ದಿನಾನೇ ಆಯಿತು ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡಿಕೊಂಡು. ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ತೊಗೊಂಡಿಲ್ಲ, ಅಂದರೆ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಆದ್ದರಿಂದ ಈ ನಡುವೆ ವಿಡಿಯೋನ ಹಾಕೋದು ಕಡಿಮೆ ಮಾಡಿದ್ದೀನಿ. ಇನ್ನು ಮುಂದೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನೆಲ್ಲ ಆಗತ್ತೆ ಏನು ಅಂತ ಹೇಳಿಬಿಟ್ಟು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ನೆಕ್ಸ್ಟ್ ವಿಡಿಯೋನು ಹಾಕ್ತೀನಿ, ಹಾಗೆ ಕಂಟಿನ್ಯೂ ಆಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನನ್ನ ವಿಡಿಯೋಸ್ನ ನೋಡಿ ಫಾಲೋ ಮಾಡಿ ಬನ್ನಿ. ಇವಾಗ ವಿಡಿಯೋ ಏನು ಅಂದರೆ, ಇದು ಬಂದ್ಬಿಟ್ಟು ಹಬ್ಬ ತೀರಿದ ಮೇಲೆ ಆದಂಥ ವಿಡಿಯೋ ಇದು. ತುಂಬಾ ದಿನಗಳು ಆಯಿತು ಎಲ್ಲ ಹೇಳ್ದೆ ಅಲ್ವಾ, ಅವಾಗವಾಗ ಎಲ್ಲನೂ ವಿಡಿಯೋನ ಎಲ್ಲನೂ ಇಟ್ಕೊಂಡು ಇದ್ದೀನಿ. ವಿಡಿಯೋನ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಮಾಡಿಕೊಂಡು ಇದ್ದೀನಿ. ಹಾಕೋಕ್ಕೇ ಟೈಮ್ ಸಿಗ್ತಾಯಿಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಬೆರಳು ಸ್ವಲ್ಪ ಏಟಾಗಿದೆ. ಆದ್ದರಿಂದ ವಿಡಿಯೋ ಅಂದರೆ ಏನು ಮಾಡೋಕ್ಕೇನು ಆಗ್ತಾಯಿಲ್ಲ. ಹಾಗೆ ವಿಡಿಯೋ ಇನ್ನೇನು ಕೈಯಲ್ಲೇನು ಮಾಡೋಕ್ಕಾಗ್ತಾಯಿಲ್ವಲ್ಲ, ಇನ್ನು ಮತ್ತೆ ವಿಡಿಯೋ ಹೇಗೆ ಮಾಡೋಕ್ಕಾಗತ್ತೆ, ಅದಕ್ಕೋಸ್ಕರನೇ ಹಾಗೆ ಇದ್ದೀನಿ. ಸರಿ, ಇರೋದನ್ನೆಲ್ಲ ಆದರೂ ಹಾಕೋಣ ಅಂತ ಹೇಳಿಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ನಮ್ಮ ಮನೆ ಹತ್ರ ಇರೋವಂಥ ಕೋಳಿ ಇಷ್ಟು ಇದ್ದಾವೆ, ಅವುಗಳು ಮೇವೆಲ್ಲ ತಿಂತಾ ಇದ್ದಾವೆ. ಇವತ್ತು ಬಂದ್ಬಿಟ್ಟು ಹಬ್ಬ ತೀರಿದ ಮೇಲೆ ನಮ್ಮ ಅಕ್ಕನ ಮಗಳೂ ಬಂದಿದ್ಲು. ಅವ್ಳಿಗಿದು ಸ್ವಲ್ಪ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಬಂದಿದ್ಲು. ಐಬ್ರೋ ಮತ್ತು ಈ ಥರ ಏನೇ ಇರುತ್ತಲ್ವ, ಇನ್ನು ಲೇಡೀಸು ಇನ್ನು ಆದರೆ ಫಂಕ್ಷನ್ನು ಎಲ್ಲ ಇದೆ ಅಂದರೆ ಇನ್ನು ಇದೇ ಇರುತ್ತಲ್ವ, ಅದಕ್ಕೋಸ್ಕರ ಬಂದಿದ್ಲು ಊರಿಂದ. ಹಾಗೆ ನಾವು ಹೋಗ್ಬೇಕಾಗತ್ತೆ ಅವ್ರಿಗೆ ಜೊತೆ, ಹಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಕರೆದಿದ್ದೆ. ಇನ್ನು ಬ್ಲೌಸು ಎಲ್ಲ ಸ್ಟಿಚಿಂಗು ಎಲ್ಲ ಇತ್ತು, ಅದಕ್ಕೆ ಕರೆದಿದ್ದೆ, ಬಂದಿದ್ಲು. ನೋಡಿ ನೋಡಿ ಹಾಗೆ ಆ ಹುಡುಗಿದು ಬ್ಲೌಸು ಸ್ಟಿಚಿಂಗು ಇತ್ತು, ಫಂಕ್ಷನ್ಗೆ ಹಾಕ್ಕೋಬೇಕಾಗಿರುತ್ತದ್ದು, ಅದಕ್ಕೆ ಅದನ್ನು ಅತ್ತೆ ತೊಗೊಂಬಂದಿದ್ಲು. ಹಾಗೆ ಅದನ್ನು ಸ್ಟಿಚಿಂಗ್ ಮಾಡಿದ್ದೆ. ಆದರೆ ಆ ಹುಡುಗಿ ಬೇರೆದೇ ಕಟ್ಕೊಂಡಿದ್ಲು. ಅಂದರೆ ಇದು ಸ್ಟಿಚಿಂಗ್ ಮಾಡಿದೆ, ಮತ್ತು ನಮ್ಮ ಅಕ್ಕ ಇದ್ದಾಳಲ್ವ, ಆ ಅಕ್ಕನೂ ಬೇರೆ ಅವರು ಸ್ಟಿಚಿಂಗ್ ಮಾಡಿಕೊಂಡು ತೊಗೊಂಡು ಬಂದಿದ್ದರು, ಅದನ್ನು ಹಾಕ್ಕೊಂಡ್ರು. ಇದು ಬಂದ್ಬಿಟ್ಟು ನನ್ನದು. ಇದು ಅಷ್ಟೇ, ಅವತ್ತು ಅರ್ಜೆಂಟಲ್ಲಿ ನಾನು ಸ್ಟಿಚ್ ಮಾಡಿಕೊಂಡು ಹೋಗಿದ್ದು ಅವತ್ತು ಬೆಳಿಗ್ಗೆ. ನಮ್ಮ ಹುಡುಗಿ ಇದ್ಲಲ್ವ, ಇನ್ನು ಅದೊಂದು ಇದೊಂದು ಆ ಹುಡುಗಿನೂ ಮಾಡ್ತಾಳೆ, ಸರಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡೆ. ತುಂಬ ದಿನಗಳಾಯಿತು, ಇದು ಎರಡನೇ ಸಲ ಸ್ಯಾರಿ ಉಟ್ಕೊತಾ ಇರೋದು. ಬ್ಲೌಸ್ ಆದರೆ ಸ್ಟಿಚ್ಚೇ ಮಾಡಿರಲಿಲ್ಲ. ನನಗೆ ಏನಾದರೂ ಈ ಥರ ನನ್ನ ಬ್ಲೌಸು ಅಂದರೆ ಒಂಥರ ಕ್ರಿಯೇಟಿವ್ ಆಗಿರಬೇಕು, <laughs> ಡಿಫ್ರೆಂಟಾಗಿರಬೇಕು ಅಂತ ಅನಿಸುತ್ತೆ. ಅಂದರೆ ಡಿಸೈನಾಗಿ ಹೊಲ್ಕೋಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಟೈಮು ಬೇಕಾಗತ್ತೆ. ಆದರೂ ನೋಡಿ ಕ್ಲಾತು ಎಲ್ಲ ಇದ್ದಷ್ಟು ಡಿಸೈನು ಮಾಡಿಕೊಂಡು ಇದ್ದೀನಿ. ಈ ಥರ ಬೋಟ್ ನೆಕ್ ಇಟ್ಕೊಂಡಿದ್ದೀನಿ. ನನಗೆ ಬೋಟ್ ನೆಕ್ಕು ಈ ಥರ ಎಲ್ಲ ತುಂಬಾ ಇಷ್ಟ, ಅದಕ್ಕೆ ಬೋಟ್ ನೆಕ್ ಥರ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಬಂದಿದೆ. ಹಾಗೆ ಸ್ಲೀವ್ಸ್ಗೂ ಅಷ್ಟೇ ಆ ಥರ ನೆಟ್ಟೆಡ್ ಒಂಥರ ನೆಟ್ಟು ಕಾಟನ್ ಮಿಕ್ಸಿಂಗು ಸ್ಯಾರಿ ಇರೋದು ಅದು ಆ ಥರ ಇದೆ. ಒಂಥರ ಬೂದಿ ಬಣ್ಣದ ಕಲ್ಲರು ಸ್ಯಾರಿ ಬಂದ್ಬಿಟ್ಟು ಅದರ ಕ್ಲಾತು ಇಲ್ಲಿ ಬಬ್ಸ್ಗೆ ಹಾಕಿದ್ದೀನಿ. ಹಾಗೆ ನೋಡಿ ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅಂದರೆ ಸಿಂಪಲ್ಲೇ ಆದರೆ ಇರಲಿ ಅಂತ ಹೇಳಿಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ, ಇರೋದ್ರಲ್ಲೇ ಅಂತ ಹೇಳಿಬಿಟ್ಟು. ನೋಡಿ ನನ್ನ ಬ್ಲೌಸು ಇದು ಬೋಟ್ ನೆಕ್ಕು ಅಂದರೆ ಸ್ವಲ್ಪ ಮೇಲೇ ಬರುತ್ತಲ್ವ ನೆಕ್ಕು ಎಲ್ಲನೂ ಈ ಥರ. ಅದು ಹಾಕ್ಕೊಂಡ್ರೆ ಯಾವ ಥರ ಇರುತ್ತೆ ಏನು ಅಂತ ನೆಕ್ಸ್ಟು ಫಂಕ್ಷನ್ಗೆ ಹಾಕ್ಕೊತೀನಿ, ಆವಾಗ ನೋಡಿರಂದರೆ. ಇದು ಬಂದ್ಬಿಟ್ಟು ಪ್ರಿನ್ಸ್ ಕಟ್ ಇಟ್ಕೊಂಡಿದ್ದೀನಿ ಫ್ರಂಟಲ್ಲಿ, ಬೆಲ್ಟು ಇಟ್ಟು ಅದರಲ್ಲಿ ಪ್ರಿನ್ಸ್ ಕಟ್ ಹಾಕಿದ್ದೀನಿ. ಬ್ಯಾಕು ಎಲ್ಲ ಈ ಥರ ಬಂದಿದೆ. ಮೊದಲೇ ನೋಡಿದ್ರಲ್ಲ ಡಿಸೈನ್ ಯಾವ ಥರ ಇದೆ ಏನು ಅಂತ. ನೋಡಿ ಈ ಥರ ಇದೂ ಅಷ್ಟೇ ಟ್ಯಾಗ್ಸು ಅಷ್ಟೇ ಸ್ವಲ್ಪ ದೊಡ್ಡದಾಗೇ ಇಟ್ಕೊಂಡಿದ್ದೀನಿ. ನನಗೆ ಈ ಥರ ಇರೋದು ಇಷ್ಟ, ಅದಕ್ಕೋಸ್ಕರನೇ ನನಗೆ ಹೇಗೆ ಇಷ್ಟ ಬಂದಿದೆಯೋ ಹಾಗೆ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೆ ಆವತ್ತು ರೆಡಿ ಆಗಿ ಇನ್ನು ಹೋಗ್ತಾಯಿದ್ವಿ. ಇನ್ನು ನಾನು ನಮ್ಮ ಅಕ್ಕನ ಮಗನೂ ಒಬ್ಬ ಇದ್ದ, ಸಾರಿ ಅಕ್ಕನ ಹಾಂ ಅಕ್ಕನ ಮಗನೂ ಒಬ್ಬ ಇದ್ದ, ಮತ್ತು ನಮ್ಮ ಅಕ್ಕನ ಮಗಳು, ನಾನು, ನನ್ನ ಮಕ್ಕಳಿಬ್ಬರು ಹೋಗಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಹಾಗೆ ಬಸ್ಸಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಬಂದ್ವಿ. ನಮ್ಮೂರಿನ ಗಂಗಮ್ಮ ದೇವಸ್ಥಾನ ಅದು. ದೇವಸ್ಥಾನದ ಹತ್ರ ನೋಡಿ ಇಲ್ಲಿ ನೋಡಿ ಇದು ಹಣ್ಣು ಗೊತ್ತಲ್ವ, ಹತ್ತಿ ಹಣ್ಣು ಅಂತ ಹೇಳ್ತೀವಿ, ಅದು ಇತ್ತು. ಅದೇ ನಮ್ಮ ಹುಡುಗಿ ಎಲ್ಲ ಕಿತ್ಕೊಂಡು ನೋಡ್ತಾ ಇದ್ಲು ಹೇಗಿದೆ ಏನು ಅಂತ. ಅದು ಚಿಕ್ಕವಾಗೆಲ್ಲ ನಾವು ತುಂಬಾ ತಿಂತಾಯಿದ್ವಿ. ಅದು ಹತ್ತಿ ಮರ ನೋಡಿದ್ರೇ ಭಯ ಆಗ್ಬಿಡೋದು, ಅದು ಅದರಲ್ಲಿ ತುಂಬಾ ದೆವ್ವಗಳಿರ್ತವೆ ಅದು ಇದು ಅಂತ ಹೇಳ್ಬಿಟ್ಟು. ನೋಡಿ ಅಲ್ಲಿಂದ ಗಾಡಿನಲ್ಲಿ ಹೋದ್ವಿ, ಸ್ಕೂಟಿನಲ್ಲಿ. ನಾವು ಬೇಡ ಬೇಡ ಅಂದ್ರೂ ನನ್ನ ಮಗ ಕೇಳಲಿಲ್ಲ, ಗಾಡಿ ತೊಗೊಂಡೇ ಹೋಗಬೇಕು ಅಂತ ಹೇಳಿಬಿಟ್ಟು ಹೋದ್ವಿ. ನಮ್ಮ ಅಕ್ಕನ ಮಗ, ನನ್ನ ಮಗ, ಚಿ ಸಾರಿ ನಮ್ಮ ಅಕ್ಕನ ಮಗಳು, ನನ್ನ ಮಗ ಬಸ್ಸಲ್ಲಿ ಬಂದರು. ಮತ್ತು ಇನ್ನು ಅವರಿಬ್ಬರನ್ನೇ ಹೇಗೆ ಕಳಿಸೋದು ಗಾಡಿನಲ್ಲಿ ಅಂತ ಹೇಳ್ಬಿಟ್ಟು ಜೊತೆಗೆ ನಾನು ಅಂತ ಹೇಳ್ಬಿಟ್ಟು ಮೂರು ಜನನೂ ಸ್ಕೂಟಿನಲ್ಲಿ ಬಂದ್ವಿ ಆ ಥರ. ಮತ್ತು ಅಲ್ಲಿಂದ ಬಂದಮೇಲೆ ನಾವು ಎಲ್ಲನೂ ನಮ್ಮ ಮನೆಯಲ್ಲಿ, ಅಂದರೆ ನಮ್ಮ ಅಕ್ಕನ ಮನೆಯಲ್ಲಿ.
ಫಂಕ್ಷನ್ ಇರೋದು ಬೆಳಿಗ್ಗೆಗೆ. ಇವತ್ತು ಸಾಯಂಕಾಲ ಎಲ್ಲ ಈ ಥರ ಎಲ್ಲನೂ ಈ ಥರ ಮಾತಾಡಿಕೊಂಡು ಹಾಗೆ ನೋಡಿ ಎಲ್ಲರೂ ಸೇರಿ ಈ ಥರ ಇದ್ದೀವಿ. ನಮ್ಮ ಅಪ್ಪ ಅಮ್ಮ, ನಮ್ಮ ಭಾವ, ನಮ್ಮ ಮಕ್ಕಳು ಎಲ್ಲರೂ ಸೇರಿಕೊಂಡು ಈ ಥರ ಮಾತಾಡಿಕೊಂಡು ಈ ಥರ ಇದ್ವಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವು ಎಲ್ಲ ಇದ್ದರೆ ಇದೇ ಥರನೇ ಎಲ್ಲನೂ ಒಬ್ರಿಗೊಬ್ಬರು ಹೊಂದ್ಕೊಂಡು ಹಾಗೆ ಈ ಥರ ಖುಷಿ ಖುಷಿಯಾಗಿ ಎಲ್ಲರೂ ಸೇರೋದು ಅಂದ್ರೇ ನಮಗೆ ತುಂಬ ಖುಷಿ ಆ ಥರ. ನೋಡಿ, ಮಾವಿನಕಾಯಿ ತೊಗೊಂಬಂದು ಇಟ್ಟಿದ್ದರು ನಮ್ಮ ಅಕ್ಕ, ಅದನ್ನೇ ಒಡೆದು ಇದು ಮಾಡ್ತಾಯಿದ್ದಾರೆ. ಅವ್ರ ಅಕ್ಕ ಅವನಿಗೆ, ನನ್ನ ತಮ್ಮನಿಗೆ ಹೇಳ್ತಾಯಿದ್ಲು ಒಂದೇ ಸರಿಗೆ ಒಡಿ ಅಂತ, ಅದೇ ಹೊಡಿತಾ ಇದ್ದಾನೆ, ಅದೇ ಅವರು ತೋರಿಸ್ತಾ ಇದ್ದಿದ್ದು. ಹಾಗೆ ಅದೆಲ್ಲ ನೋಡಿಕೊಂಡು ನಕ್ಕೊಂಡು ಮಾತಾಡಿಕೊಂಡು ಹಾಗೆ ಕೂತ್ಕೊಂಡು ಇದ್ವಿ. ಎಲ್ಲ ಮಾವಿನಕಾಯಿನೂ ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಹಾಗೆ ತಿನ್ನೋಕ್ಕೆ ಎಲ್ಲ ತೊಗೊಂಬಂದಿದ್ವಲ್ಲ ಅದನ್ನೆಲ್ಲ ತಿಂದ್ಕೊಂಡು, ಮತ್ತು ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ಬಿಡಿಸ್ಕೊಂಡು ಹಾಗೆ ಕೂತ್ಕೊಂಡಿದ್ವಿ. ನಮ್ಮಮ್ಮ ಎಲ್ಲ ಎತ್ಬಿಟ್ಲು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸಿದ್ದಿದ್ದು ಎಲ್ಲನೂ. ಈ ಥರ ನೋಡಿ ನಮ್ಮಪ್ಪ ಎಲ್ಲನೂ ಮೊಮ್ಮಕ್ಕಳ ಜೊತೆ ಕೂತ್ಕೊಂಬಿಟ್ಟಿದ್ದಾನೆ ಖುಷಿಯಾಗಿ ಎಲ್ಲನೂ. ನಮ್ಮಪ್ಪ ಅಮ್ಮ ಎಲ್ಲ. ನಾವು ಫಂಕ್ಷನ್ ಇದೆಯಲ್ಲ ಅದಕ್ಕೋಸ್ಕರನೇ ಎಲ್ಲರೂ ಬಂದಿದ್ವಿ. ಆ ಥರ ಫಂಕ್ಷನ್ನು ಎಲ್ಲ ನಾವು ಯಾವ ಥರ ಆಯಿತು ಏನು ಹೇಗೆ ಅಂತ ನೆಕ್ಸ್ಟ್ ವಿಡಿಯೋನ ಶೇರ್ ಮಾಡ್ತೀನಿ, ತಪ್ಪದೇ ನೋಡಿ. ನಾವು ಎಲ್ಲರೂ ಹಾಗೆ ಹೀಗೆ ಇರೋದು, ನಮ್ಮ ಜೊತೆಗೆ ಬಂದವರ ಅಂದರೆ ನಾವೀಗೆ ಇರೋದು, ನಮ್ಮ ನಾವು ಇಷ್ಟಪಟ್ಟು ಬಂದವ್ರಿಗೆ welcome ಮಾಡ್ತೀವಿ, ಇಷ್ಟ ಇಲ್ಲ ಅಂತ ಹೋದವ್ರಿಗೆ ಏನೂ ಮಾಡೋಕ್ಕೆ ಆಗೋದಿಲ್ಲ ಅಲ್ವಾ. ಇದ್ದರೆ ಎಲ್ಲರೂ ಒಂದೇ ಥರ ಇರ್ತೀವಿ, ಇಲ್ಲದೆ ಇರೋವ್ರಿಗೆ ಏನು ಮಾಡೋಕ್ಕೂ ಆಗೋದಿಲ್ಲ. ಸರಿ ಫ್ರೆಂಡ್ಸ್, ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ, ಫಂಕ್ಷನ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಗೊತ್ತಲ್ವಾ, ನೀವು ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಈ ಥರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಒಳ್ಳೆ ಒಳ್ಳೆ ವಿಡಿಯೋಸ್ನ ಹಾಕೋಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಸ್ಟಿಚಿಂಗು, ಬ್ಲೌಸ್ ಡಿಸೈನ್ ಈ ಥರ ಎಲ್ಲ ಮಾಡ್ತೀನಲ್ಲ.